ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನನ್ನ ಯೂಟ್ಯೂಬ್ನ ಗ್ಲೋಬ್ ಟ್ರಾಟರ್ಗೆ ಸ್ವಾಗತ. ನಾವಿವತ್ತು ಶ್ರೀ ಶಾಕಂಭರಿ ಶಕ್ತಿಪೀಠ ಬನಶಂಕರಿ ದೇವಸ್ಥಾನದಲ್ಲಿದ್ದೀವಿ. ಬನಶಂಕರಿ ದೇವಿ ದೇವಸ್ಥಾನ ಬಂದ್ಬಿಟ್ಟು ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನ ಚೊಳಚಗುಡ್ಡದಲ್ಲಿದೆ. ಈ ದೇವಾಲಯ ತಿಲಕಾರಣ್ಯದಲ್ಲಿರುವುದರಿಂದ ಶಾಕಾಂಬರಿ ಮತ್ತು ಬನಶಂಕರಿ ಅಥವಾ ವನಶಂಕರಿ ಅಂತಲೂ ಹೇಳ್ತಾರೆ. ಈ ದೇವಿ ಪಾರ್ವತಿ ದೇವಿಯ ಅವತಾರವಾದ ಶಾಕಾಂಬರಿ ಮತ್ತು ಶಾಕೋಬರಿ ಅಂತಲೂ ಹೇಳ್ತಾರೆ. ಸ್ಥಳೀಯರು ದೇವಿನ ಬಾಳವ್ವ, ಬಾಣದವ್ವ, ಸುಂಕವ್ವ, ಶಿರವಂತಿ, ಚೌಡಮ್ಮ ಮತ್ತು ನವದುರ್ಗೆ ಅಂತಲೂ ಹೇಳ್ತಾರೆ. ಶಾಕಂಬರಿ ದೇವಸ್ಥಾನದ ಮುಖ್ಯ ರಚನೆ ಮೂರು ಭಾಗದಲ್ಲಿದೆ. ಮೊದಲು ಮುಖಮಂಟಪ, ಅರ್ಧ ಮಂಟಪ ಮತ್ತು ವಿಮಾನ ಗೋಪುರದ ಮೇಲಿರುವ ಗರ್ಭಗುಡಿ. ದೇವಾಲಯದ ಮುಖ್ಯ ಗರ್ಭಗುಡಿಯಲ್ಲಿ ಬನಶಂಕರಿ ದೇವಿಯ ಕಪ್ಪು ಕಲ್ಲಿನ ಶಿಲ್ಪವು ಸಿಂಹದ ಮೇಲೆ ಕುಳಿತಿರುವ ದೇವತೆ ತನ್ನ ಪಾದದ ಕೆಳಗೆ ರಾಕ್ಷಸರನ್ನು ತುಳಿಯುತ್ತಿರುವುದನ್ನು ಚಿತ್ರಿಸಲಾಗಿದೆ. ಇನ್ನು ದೇವಿಯು 8 ತೋಳನ್ನು ಹೊಂದಿದ್ದು ತ್ರಿಶೂಲ, ಡಮರು, ಕಪಾಲಪಾತ್ರ, ಘಂಟಾ, ವೈದಿಕ ಗ್ರಂಥಗಳು, ಖಡ್ಗ, ಕಥೆ ಮತ್ತು ರಾಕ್ಷಸನ ಕತ್ತರಿಸಿದ ತಲೆಯನ್ನು ಹಿಡಿದುಕೊಂಡಿರುವಂಥ ಚಿತ್ರಣ ನೀವು ಕಾಣಬಹುದು. ಮೂಲ ದೇವಾಲಯವನ್ನು ಚಾಲುಕ್ಯರ ಅವಧಿಯ ಒಂದನೇ ಜಗಮಲ್ಲ ದೇವಿಯನ್ನು ಸ್ಥಾಪಿಸಿ ಮಾಡಿದ್ದ ಅಂತಂದು ಹೇಳಲಾಗುತ್ತೆ. ಚಾಲುಕ್ಯರು ಬನಶಂಕರಿ ದೇವಿಯನ್ನು ತಮ್ಮ ಕುಲದೇವತೆ, ಪರಮದೇವತೆಯಾಗಿ, ಶಕ್ತಿ ರೂಪವಾಗಿ ಪೂಜೆ ಮಾಡ್ತಿದ್ದರು. ಪ್ರಸ್ತುತ ನವೀಕರಿಸಿದ ದೇವಾಲಯವನ್ನು 1750ರಲ್ಲಿ ಮರಾಠ ಮುಖ್ಯಸ್ಥರಾದ ಪರಶುರಾಮ್ ಅಗ್ಲೆ ಅವರು ನಿರ್ಮಾಣ ಮಾಡಿದರು. ಈ ಮೂಲ ದೇವಾಲಯವು ಚಾಲುಕ್ಯರ ಆಳ್ವಿಕೆ ಮುಂಚೆನೇ ಅಸ್ತಿತ್ವದಲ್ಲಿ ಅಂತಲೂ ಹೇಳಲಾಗುತ್ತೆ. ಕ್ರಿಸ್ತಶಕ 1019ರ ದೇವಾಲಯ ಉತ್ತರ ಭಾಗದಲ್ಲಿ ಕಂಬಗಳು ಕಂಡುಬರ್ತವೆ. ಆ ಕಂಬಗಳ ಮೇಲೆ ಕನ್ನಡ ಭಾಷೆಯ ಮತ್ತೊಂದು ಶಾಸನವು ರಾಷ್ಟ್ರಕೂಟ ರಾಜನಾಗಿರುವಂಥ ಭೀಮದೇವನ ಶೌರ್ಯವನ್ನು ಅಲ್ಲಿ ನೋಡಬಹುದಾಗಿದೆ. ಇನ್ನು ಇದರ ನಿಜವಾದ ಮುಖ್ಯ ಪ್ರಾಚೀನ ದೇವಾಲಯ ಉತ್ತರ ಪ್ರದೇಶದ ಸಹರಾನ್ಪುರ ಜಿಲ್ಲೆಯಲ್ಲಿದೆ. ಇದನ್ನು ಅಲ್ಲಿ ಶಕ್ತಿಪೀಠ ಶಾಕಾಂಬರಿ ದೇವಿ ಅಂತಲೂ ಕರೆಯಲಾಗುತ್ತೆ.
ಇನ್ನು ಬನಶಂಕರಿ ದೇವಿಯು ದೇವಾಂಗ ಸಮುದಾಯದ ಪಾಲಕ ದೇವಿಯಾಗಿದ್ದು, ದೇವಾಂಗ ನೇಕಾರರ ಸಮುದಾಯ ಬಹಳ ಗೌರವದಿಂದ ದೇವಿಗೆ ನಡೆದುಕೊಳ್ತಾರೆ ಹಾಗೂ ಕೆಲವು ಬ್ರಾಹ್ಮಣರ ಅಧಿದೇವತೆ ಕೂಡ ಹೌದು. ಇನ್ನು ದೇವಾಲಯದ ಮುಂಭಾಗದಲ್ಲಿ 300 ಚದರ ಅಡಿ ನೀರಿನ ಹೊಂಡ ಇದೆ. ಇದನ್ನು ಹರಿದ್ರಾ ತೀರ್ಥ ಅಂತ ಕರೆಯಲಾಗುತ್ತೆ. ಹರಿದ್ರಾ ತೀರ್ಥದ ಸುತ್ತಲೂ ಕಲ್ಲಿನ ಮಂಟಪಗಳು ಹಾಗೂ ಒಂದು ಕಾವಲ ಗೋಪುರ ಕೂಡ ಇದೆ. ಇನ್ನು ಬನಶಂಕರಿ ದೇವಸ್ಥಾನ ಬಾದಾಮಿಯಿಂದ ಗದಗ ಹೋಗುವ ರಸ್ತೆ ಒಳಗೆ ಸುಮಾರು 5 ಕಿಲೋಮೀಟರ್ ದೂರದಲ್ಲಿರುವ ಚಳಚ ಗುಡ್ಡದಲ್ಲಿದೆ. ಬಾದಾಮಿಯು ಕರ್ನಾಟಕದ ಎಲ್ಲ ಭಾಗಗಳಿಂದ ಉತ್ತಮವಾದ ರಸ್ತೆ ಸಂಪರ್ಕ ಹೊಂದಿದ್ದು ಮತ್ತು ಹತ್ತಿರದ ರೈಲ್ವೆ ನಿಲ್ದಾಣ ಕೂಡ ಆಗಿದೆ. ಬೆಂಗಳೂರಿನಿಂದ ಸುಮಾರು 495 ಕಿಲೋಮೀಟರ್ ದೂರ ಐತಿ ಮತ್ತು ಹುಬ್ಬಳ್ಳಿಯಿಂದ 125 ಕಿಲೋಮೀಟರ್ ದೂರದಲ್ಲಿಯೂ ಇದೆ. ಅದೇ ರೀತಿ ಹತ್ತಿರದ ವಿಮಾನ ನಿಲ್ದಾಣ ಹುಬ್ಬಳ್ಳಿನೂ ಆಗಿರುತ್ತೆ. ಸ್ನೇಹಿತರೆ, ಈ ಎಲ್ಲ ಮಾಹಿತಿ ನಿಮ್ಗೆ ಇಷ್ಟವಾದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೆಲ್ಲರಿಗೂ ನಮಸ್ಕಾರ.